ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸೀಸನ್ ವೈಸಲ್ಲಿರ್ತಕ್ಕಂಥ ಮಾವಿನ ಹಣ್ಣನ್ನು ಬಳಸ್ಕೊಂಡು ಈ ರೀತಿ ಪಲ್ಪಿ ರೀತಿ ಒಳಗಿರ್ತಕ್ಕಂಥ ಒಂದು ಜ್ಯೂಸ್ ಅಥವಾ ಶೀಕರ್ಣಿ ಅಂತಲೇ ಕರೀತಾರೆ. ಈ ಒಂದು ಶೀಕರ್ಣೆನ ನಾವು ಯಾವುದೇ ರೀತಿಯಲ್ಲಿ ಮಿಕ್ಸರ್ ಜಾರಿಗೆ ಹಾಕದೆ ಜಸ್ಟ್ ಒಂದು ಸೌಟ್ ಸಹಾಯದಿಂದ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಚಪಾತಿಗೆ ಹಾಗೆ ಹೋಳಿಗೆಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಒಂದು ಮೂರು ಮಾವಿನ ಹಣ್ಣು, ಅಂದರೆ ಒಂದು ಸ್ವಲ್ಪ ಹುಳಿ ಕಡಿಮೆ ಇರ್ತಕ್ಕಂಥ, ಸ್ವೀಟ್ ಜಾಸ್ತಿ ಆಗಿರ್ತಕ್ಕಂಥ ಒಂದು ಮೂರು ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಮಾವಿನ ಹಣ್ಣನ್ನು ನಾವು ಬಳಸೋಕ್ಕೂ ಮುಂಚೆ ಒಂದು ಸ್ವಲ್ಪ ಉಪ್ಪು ಹಾಕಿ ಈ ರೀತಿ ತೊಳ್ಕೊಬೇಕಾಗತ್ತೆ. ಯಾಕಂದರೆ ಈಗಿನ ಮಾವಿನ ಹಣ್ಣು ಈ ನೆಲ್ಲು ಹುಲ್ಲಲ್ಲಿಟ್ಟು ಹಣ್ಣು ಮಾಡೋದು ಕಡಿಮೆ. ಹಾಗಾಗಿ ನಾನು ಈ ರೀತಿ ಪೌಡ್ರ್ ಹಾಕೋದ್ರಿಂದ ಈ ರೀತಿ ನೀಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಈ ರೀತಿ ತೊಳೆದಿಟ್ಕೋಬೇಕು. ಹಣ್ಣಿನ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಳ್ರಿ. ನಾನಿಲ್ಲೊಂದು ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇಂಥದೇ ಮಾವಿನ ಹಣ್ಣು ಆಗಬೇಕಂತೇನಿಲ್ಲ, ಒಟ್ಟಲ್ಲಿ ಹಣ್ಣಾಗಿರಬೇಕು, ಸಿಹಿ ಮೇಲಿರಬೇಕು ಅಷ್ಟೆ. ಈಗ ಇದ್ರದ್ದು ಒಂದು ಸ್ವಲ್ಪ ತುಂಬು ತೆಗೆದಿಟ್ಬಿಡೋಣ ಮೂರು ಹಣ್ಣಿಂದೂ. ಅದ್ರದ್ದೊಂದು ಎಡ್ಜನ್ನ ಅಥವಾ ತುಂಬು ತೊಟ್ಟನ್ನ ನಾವು ತೆಗೆದಿಟ್ಕೋಬೇಕಾಗತ್ತೆ. ತೆಗೆದಿಟ್ಟು ಈ ರೀತಿ ನಾವು ಎರಡು ಬದಿ ಒಳಗೆ ಕಟ್ ಮಾಡ್ಕೋಬೇಕು ಮಾವಿನಕಾಯಿ ಮಾವಿನ ಹಣ್ಣನ್ನು. ನೋಡ್ಕೊಳ್ಳಿ, ಒಂದು ಸ್ವಲ್ಪ ಏನಾದರೂ ಹುಳು ಇತ್ತು ಅಂತಂದ್ರೆ ತೆಗೆದ್ಬಿಡಿ. ಯಾಕಂತಂದ್ರೆ ಶೀಕರ್ಣಿ ಮಾಡಿದಾಗ ಹೋಲ್ ಶೀಕರ್ಣಿ ಅಥವಾ ಮಾವಿನಕಾಯಿ ಮಾವಿನ ಹಣ್ಣಿನ ಜ್ಯೂಸ್ ಮಾಡಿದಾಗ ಹೋಲ್ ಜ್ಯೂಸ್ ಹಾಳಾಗುತ್ತೆ. ಹಾಗಾಗಿ ಚೆಕ್ ಮಾಡ್ಕೊಳ್ಳಿ, ಹಣ್ಣು ಭಾಳ ಸ್ವೀಟ್ ಇತ್ತು ಅಂತಂದ್ರೆ ಹುಳ ಬೇಗ ಆಗುತ್ತೆ. ಈ ರೀತಿ ಆ ಒಂದು ಸೈಡಲ್ಲಿರ್ತಕ್ಕಂಥ ನಾವು ಮಾವಿನ ಹಣ್ಣನ್ನು ಈ ರೀತಿ ತೆಗೆದಿಟ್ಕೋಬೇಕು. ನೋಡಿ, ಇಷ್ಟು ಪೀಸ್ ಅಂದರೆ ಒಂದು ಮೂರು ಮಾವಿನ ಹಣ್ಣೊಳಗೆ ಒಂದು ಆರು ಪೀಸಸ್ ನನಗೆ ಸಿಕ್ಕದ. ಇವಾಗ ನಾವು ಈ ಮಾವಿನ ಹಣ್ಣೊಳಗಿರ್ತಕ್ಕಂಥ ಈ ಒಂದು ಪಲ್ಪ್ನ ತಕ್ಕೋಬೇಕು. ಅಂದರೆ ತಿರುಳು, ಮಾವಿನ ಹಣ್ಣೊಳಗಿರ್ತಕ್ಕಂಥ ತಿರುಳ ಒಂದು ಸ್ಪೂನ್ ಹೆಲ್ಪಿಂದ ಈ ರೀತಿ ನೀವು ತಗೊಂಡ್ರು ಬರ್ತದೆ, ಇಲ್ಲ ನೈಫ್ ಸಹಾಯದಿಂದನೂ ನೀವು ತಕ್ಕೊಳ್ಬೋದು. ನೋಡಿ, ಇದನ್ನ ನಾವು ಶಿಕರ್ಣಿನ ಕೆಲವೊಬ್ಬರು ಕೆಲವು ರೀತಿ ಒಳಗೆ ಮಾಡ್ತಾರೆ, ಆದರೆ ಭಾಳ ಕೈ ಯೂಸ್ ಮಾಡೋದಕ್ಕಿಂತ ಈ ರೀತಿ ಮಾಡೋದು ಭಾಳ ಉತ್ತಮ. ಇನ್ನು ಕೆಲವೊಂದು ಸೈಡು ಬೇರೆ ಬೇರೆ ರೀತಿ ಒಳಗೆ ಮಾಡ್ತಾರೆ, ಬಟ್ ನಾನು ಈ ಮೆಥಡ್ ಯೂಸ್ ಮಾಡ್ತೀನಿ. ಕೆಲವೊಬ್ಬರು ಕೈಲೇ ಜಾಸ್ತಿ ಮುಟ್ಟಿದರೆ ತಿನ್ನಲ್ಲಲ್ಲ, ಹಾಗಾಗಿ ಈ ರೀತಿ ನೀವು ಎರಡು ಬದಿಯಲ್ಲಿ ಕಟ್ ಮಾಡಿಕೊಂಡು ಸ್ಪೂನ್ನ ಹೆಲ್ಪಿಂದ ಈ ರೀತಿ ನೀವು ಅದರೊಳಗಿರ್ತಕ್ಕಂಥ ತಿರುಳನ್ನ ತಕ್ಕೊಂಡ್ಬಿಟ್ವಿ ಅಂತ ಕ್ಲೀನಾಗಿ ತಕ್ಕೊಳ್ಳಿ. ಎಲ್ಲೂ ಒಂದು ಸ್ವಲ್ಪನೂ ಹಣ್ಣು ವೇಸ್ಟ್ ಆಗಬಾರ್ದು, ಆ ರೀತಿ ಒಳಗೆ ತಕ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬರುತ್ತೆ. ಒಂದು ಸ್ಪೂನ್ ಶಾರ್ಪಾಗಿರ್ತಕ್ಕಂಥ ಸ್ಪೂನ್ನ ತೊಗೊಂಡು ಈ ರೀತಿ ತೆಗೆದುಬಿಟ್ರೆ ನಮಗೆ ಹಣ್ಣೆಲ್ಲಿ ವೇಸ್ಟ್ ಆಗಲ್ಲ. ನೋಡಿ, ಒಂದು ಆರು ಪೀಸ್ ಅಥವಾ ಮೂರು ಹಣ್ಣೊಳಗೆ ನನಗೆ ಇಷ್ಟು ಪಲ್ಪ್ ಸಿಕ್ಕಿತ್ತು, ಇಷ್ಟು ತಿರುಳು ಸಿಕ್ಕಿತ್ತು. ಇವಾಗ ಇದನ್ನು ನಾವು ಮಿಕ್ಸಿ ಮಾಡ್ಕೊಂಡ್ರೆ ಇದ್ರೊಳಗಿರ್ತಕ್ಕಂಥ ಟೇಸ್ಟ್ ಹಾಳಾಗ್ಬಿಡುತ್ತೆ. ಹಾಗಾಗಿ ಅದೇ ಸ್ಪೂನಲ್ಲೇ ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ನಿಧಾನವಾಗಿ ನೀವು ಅದು ಒಂದು ತಿರುಳನ್ನ ಈ ರೀತಿ ಮ್ಯಾಶ್ ಮಾಡಿದ್ರೆ ಅದು ತನ್ನಿಂದ ತಾನೇ ಮ್ಯಾಶ್ ಆಗುತ್ತೆ. ಹಣ್ಣಾಗಿರಬೇಕು, ಹಾಗಾಗಿ ಅಂಥ ಒಂದು ಹಣ್ಣು ತೊಗೊಂಡು ಈ ರೀತಿ ತಿರುಳು ತಕ್ಕೊಂಡು ಈ ರೀತಿ ಸ್ಪೂನ್ ಹೆಲ್ಪಿಂದ ನೀವು ಮಾಡ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ಮಾವಿನ ಹಣ್ಣಿನ ಶಿಕರ್ಣಿ ಟೇಸ್ಟನ್ನು ಭಾಳ ಚಲೋ ಬರುತ್ತೆ. ಹಾಗಾಗಿ ನಾನು ಇದನ್ನು ಮಿಕ್ಸಿ ಮಾಡ್ತಿಲ್ಲ, ಜಸ್ಟ್ ಈ ರೀತಿ ಮಾಡ್ಕೊಳ್ತಿದ್ದೀನಿ. ನೋಡ್ತಿದ್ದೀರಲ್ಲ, ತನ್ನಿಂದ ತಾನೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಬಿಟ್ಟರೆ ಮತ್ತೇನೂ ಇಲ್ಲ.
ಆ ರೀತಿ ಕಟ್ ಮಾಡಾದಮೇಲೆ ಒಂದು ಸಾಂಬಾರು ಸೌಟಿಂದ ಈ ರೀತಿ ಬೇಳೆ ಮಸ್ಕೊಳ್ಳೋ ರೀತಿ ಒಳಗೆ ನಾವು ನಿಧಾನವಾಗಿ ಮಸ್ಕೊಂಡ್ರೆ ಆ ಹಣ್ಣು ಮ್ಯಾಶ್ ಆಗಿ ಹೋಗುತ್ತೆ. ನೋಡ್ತಿದ್ದೀರಲ್ಲ, ಈ ರೀತಿ ಮ್ಯಾಶ್ ಆಗುತ್ತೆ. ಇದ್ರ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು ಈ ರೀತಿ ಮಾಡೋದ್ರಿಂದ. ಈಗ ಉಳಿದಿರ್ತಕ್ಕಂಥ ಹಣ್ಣನ್ನು ನಾವು ವೇಸ್ಟ್ ಮಾಡೋದು ಬೇಡ ಅಂತಂದು ಅದ್ರದ್ದು ಒಂದು ಸೈಡಲ್ಲಿರ್ತಕ್ಕಂಥ ಸಿಪ್ಪೆ ತೆಗೆದು ಈ ರೀತಿ ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಿದ್ದೀನಿ, ಜಾಸ್ತಿನೂ ಅಲ್ಲ. ಅಂದರೆ ನಾವು ಇದನ್ನು ಮತ್ತೆ ಆ ಮಾವಿನ ಹಣ್ಣಿನ ಜ್ಯೂಸ್ ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ ಸೇರಿಸಿದಾಗ ನೀರಾಗಬಾರ್ದು. ಕೈನ ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ಅಲ್ಲಿರ್ತಕ್ಕಂಥ ಪಲ್ಪ್ನ, ಅಂದರೆ ಆ ಹಣ್ಣಿನ ಒಂದು ಗೊಟ್ಟದಲ್ಲಿರ್ತಕ್ಕಂಥ ಪಲ್ಪ್ನ ತಕ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ರೀತಿ ನೀಟಾಗಿ ಕೈ ತೊಳ್ಕೊಂಡು ತಕ್ಕೊಂಡು ಬಿಡೋಣ. ಯಾಕಂದರೆ ವೇಸ್ಟ್ ಮಾಡೋದು ಸರಿಯಲ್ಲ. ತುಟ್ಟಿ ಹಣ್ಣು ತೊಗೊಂಡು ಬಂದು ನಾವು ಸುಮ್ಮನೆ ವೇಸ್ಟ್ ಮಾಡಿದ್ರೆ ಹೆಂಗಾಗುತ್ತೆ. ಹಾಗಾಗಿ ಈ ರೀತಿ ಕೈ ನೀಟಾಗಿ ತೊಳ್ಕೊಂಡು ತೆಗಿಯೋದ್ರಿಂದ ಏನೂ ತೊಂದರೆ ಇಲ್ಲ. ಯಾಕಂದರೆ ಕೈ ಮುಟ್ಟದೆ ನಾವು ಅಡುಗೆ ಮಾಡ್ತೀವಿ ಅನ್ನೋದು ಅಸಾಧ್ಯ. ಇಷ್ಟನ್ನು ನಾನು ತೆಗೆದಾಗ ನೀವು ನೋಡಿ, ಈ ರೀತಿ ಗೊಟ್ಟದಲ್ಲಿ ಸ್ವಲ್ಪನೂ ಇಲ್ಲದೆ ಇರೋ ರೀತಿ ಒಳಗೆ ನಾನು ಆ ಒಂದು ಪಲ್ಪ್ನ ತಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ನಮ್ಗೆ ಇನ್ನೂ ಮಾವಿನ ಹಣ್ಣಿನ ಜ್ಯೂಸು ಬಂತು. ಅಕಸ್ಮಾತ್ ಒಗೆದ್ಬಿಟ್ಟಿದ್ರೆ ವೇಸ್ಟಾಗಿ ಹೋಗೋದು, ಹಾಗಾಗಿ ಇಷ್ಟು ತಕ್ಕೊಂಡಿದ್ದೀನಿ. ಈಗ ನಾವು ಮಾಡಿಟ್ಟಿರ್ತಕ್ಕಂಥ ಗಟ್ಟಿ ಮಾವಿನ ಹಣ್ಣಿನ ಶ್ರೀಕರಣಿಗೆ ಈ ಒಂದು ಗೊಟ್ಟದಲ್ಲಿರ್ತಕ್ಕಂಥ ಶ ಜ್ಯೂಸನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ಮತ್ತೊಂದು ಸರಿ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡು ಬಿಡೋಣ. ಈ ರೀತಿ ಮಾವಿನ ಹಣ್ಣಿನ ಶಿಕರ್ಣಿ ಪಲ್ಪಿ ಪಲ್ಪಿ ಆಗಿತ್ತು ಅಂದ್ರೆ, ಅಂದರೆ ಒಂದು ಪೀಸ್ ಪೀಸ್ ರೀತಿ ಒಳಗಿತ್ತು ಅಂತಂದ್ರೆ ನಮ್ಗೆ ಆ ಒಂದು ಶಿಕರ್ಣಿ ಟೇಸ್ಟ್ ಭಾಳ ಅಂದ್ರೆ ಭಾಳ ರುಚಿ ಅನಿಸುತ್ತೆ. ಇದನ್ನು ನಾವು ಮಿಕ್ಸಿನೂ ಮಾಡ್ಕೊಳ್ಬೋದು, ಬಟ್ ಮಿಕ್ಸಿ ಮಾಡೋದ್ರಿಂದ ಟೇಸ್ಟ್ ಹಾಳಾಗುತ್ತೆ. ಹಾಗಾಗಿ ನಾನು ಮಿಕ್ಸಿ ಮಾಡ್ಕೊಂಡಿಲ್ಲ. ಇವಾಗ ಇದಕ್ಕೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಮೆಜರ್ಮೆಂಟ್ ಹೇಳೋಕ್ಕೆ ಬರೋಂಗಿಲ್ಲ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ ಬೆಲ್ಲನ. ಯಾಕಂದರೆ ಹಣ್ಣುಗಳು ಸ್ವೀಟು ವೇರಿ ಆಗ್ತಿರ್ತದೆ. ಒಂದು ಹಣ್ಣು ಭಾಳ ಸ್ವೀಟ್ ಇದ್ದರೆ ಇನ್ನೊಂದು ಹಣ್ಣು ಸ್ವೀಟ್ ಕಡಿಮೆ ಇರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಬೆಲ್ಲ ಅಥವಾ ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಸಪ್ಪೆ ಅನ್ನಿಸ್ಬಾರ್ದು. ಹಾಗೆ ಒಂದು ಎರಡು ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಇವಾಗ ನೀಟಾಗಿ ಉಪ್ಪು, ಏಲಕ್ಕಿ ಪೌಡ್ರ್ ಹಾಗೆ ಬೆಲ್ಲ ಕಲ್ತ್ಕೋಬೇಕು. ಆ ರೀತಿ ಒಳಗೆ ಇದನ್ನು ಕಲಸೋಣ. ಬೆಲ್ಲನ ಆದಷ್ಟು ಸಣ್ಣದಾಗಿ ಜಜ್ಜಿ ಪುಡಿ ಮಾಡಿಟ್ಕೊಂಡಿರಿ. ಕಲ್ಲು ಕಲ್ಲಾಗಿರಬಾರ್ದು, ಹಳಕಳಕಾಗಿರಬಾರ್ದು, ಅಂದಾಗ ಹೊಂದ್ಕೊಳ್ಳುತ್ತೆ. ಆದಷ್ಟು ಶೀಕರಣೆ ಇರಲಿ, ಜ್ಯೂಸ್ಗಿರಲಿ ಬೆಲ್ಲ ಉಪಯೋಗಿಸೋದು ಉತ್ತಮ, ಆರೋಗ್ಯಕ್ಕೆ ಕೂಡ ಭಾಳ ಒಳ್ಳೆಯದು. ನೋಡಿ, ಮಿಕ್ಸಿ ಮಾಡ್ದೇ ಜಾರ್ಗೆ ನಾವು ಇದನ್ನು ಜ್ಯೂಸ್ ಮಾಡ್ದೇ ಜಸ್ಟ್ ಸ್ಪೂನು ಅಥವಾ ಸೌಟನ್ನು ಸಹಾಯದಿಂದನೂ ಈ ರೀತಿ ಒಳಗೆ ಪಲ್ಪಿ ಆಗಿರ್ತಕ್ಕಂಥ ಶ್ರೀಕರಣೆ ಮಾಡ್ಬೋದು. ಚಪಾತಿಗೆ, ಹೋಳಿಗೆಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನಿಮಗೆ ಟೈಮ್ ಇಲ್ಲ ಅಂತಂದರೆ ತೆಗೆದಿರ್ತಕ್ಕಂಥ ಪಲ್ಪ್ನ ನೀವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಕೂಡ ಮಾಡ್ಕೊಳ್ಬೋದು. ಬಟ್ ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಅನಿಸುತ್ತೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.